ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದಂತಹ ಸರಿಗಮಪ ಸೀಸನ್ ಸೆವೆಂಟೀನಲ್ಲಿ ರತ್ನಮ್ಮ ಹಾಗೂ ಮಂಜಮ್ಮ ಅನ್ನೋ ಇಬ್ಬರು ಕಂಟೆಸ್ಟೆಂಟ್ ಭಾಗವಹಿಸ್ತಿರ್ತಾರೆ. ಇಬ್ಬರು ಕಂಟೆಸ್ಟೆಂಟ್ ಆ ಸೀಸನಲ್ಲಿ ತುಂಬ ಜನಪ್ರಿಯಗೊಂಡ ಕಂಟೆಸ್ಟೆಂಟ್ಗಳು ಅಂತಲೇ ಹೇಳ್ಬೋದು. ಆ ಕಾರ್ಯಕ್ರಮದಲ್ಲಿ ವಿಶೇಷ ಗಾಯನದ ಮೂಲಕ ಜನಪ್ರಿಯಗೊಂಡ ಮಂಜಮ್ಮ ಈಗ ವಿಧಿವಶರಾಗಿದ್ದಾರೆ ಅಂತಲೇ ಹೇಳ್ಬೋದು. ಏನಾಯಿತು ಮಂಜಮ್ಮ ಅವರಿಗೆ, ಅದಲ್ಲದೆ ಎಲ್ಲರೂ ಯಾಕೆ zee Kannada ವಾಹಿನಿ ಈ ರೀತಿ ಬೈತಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. zee Kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದಂತಹ ಸರಿಗಮಪ ಸೀಸನ್ ಸೆವೆಂಟೀನ್ ಆವೃತ್ತಿಯಲ್ಲಿ ಹಲವು ಪ್ರತಿಭೆಗಳು ಬೆಳಕಿಗೆ ಬಂದಿದ್ದರು. ಅದರಲ್ಲಿ ಪ್ರಮುಖವಾಗಿ ರತ್ನಮ್ಮ ಹಾಗೂ ಮಂಜಮ್ಮ ರಾಜ್ಯ ಜನತೆಯ ಗಮನ ಸೆಳೆದಿದ್ದರು. ಅದಲ್ಲದೆ ಹುಟ್ಟಿನಿಂದಲೂ ಇಬ್ಬರಿಗೂ ಕಣ್ಣಿಲ್ಲ. ಇಬ್ಬರು ಸಹೋದರಿಯರು ಬಹಳಷ್ಟು ಚೆನ್ನಾಗಿ ಹಾಡುತ್ತಿದ್ದರು ಮತ್ತು ಕಷ್ಟದಲ್ಲಿ ಬೆಳೆದವರ ನೋವಿನ ಕತೆ ಶೋಗೆ ಭಾವನಾತ್ಮಕ ಟಚ್ ಕೂಡ ನೀಡಿತ್ತು. ಈ ಶೋನಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದು ಇವರಿಬ್ಬರು ಅಂತಲೇ ಹೇಳ್ಬೋದು. ಮಂಜಮ್ಮ ಹಾಗೂ ರತ್ನಮ್ಮ ಇಬ್ಬರು ಅಕ್ಕ ತಂಗಿಯರು. ಹುಟ್ಟಿನಿಂದಲೂ ಇವರಿಬ್ಬರಿಗೆ ಕಣ್ಣು ಕಾಣ್ತಿರಲ್ಲ. ಒಟ್ಟು ನಾಲ್ಕು ಜನ ಮಕ್ಕಳಲ್ಲಿ ಇವರಿಬ್ಬರಿಗೆ ಕಣ್ಣು ಕಾಣ್ತಿರಲ್ಲ. ಗಂಡು ಮಗು ಒಬ್ಬ ತೀರಿಕೊಂಡ. ಕಾಯಿಲೆಯಿಂದ ಬಳಲುತ್ತಾ ನಿಧನವಾದ ತಾಯಿ ಅಜ್ಜಿ ಜೊತೆ ವಾಸವಾಗಿದ್ದು ತಂದೆ ಕಾಯಿಲೆಯಿಂದ ಬಳಲುತ್ತಿರ್ತಾರೆ. ಇಂತಹ ಕಷ್ಟದಲ್ಲೂ ಬದುಕಿನ ಬಂಡಿ ಸಾಗಬೇಕು, ಅದನ್ನು ಸಾಗಿಸುವ ಹೊಣೆ ಹೊತ್ತವರು ರತ್ನಮ್ಮ ಹಾಗೂ ಮಂಜಮ್ಮ ಅವರು. ಹೌದು, zee Kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದಂತಹ ಸರಿಗಮಪ ಸೀಸನ್ ಹದಿನೇಳರ ಕಾರ್ಯಕ್ರಮದಲ್ಲಿ ಮಧುಗಿರಿಯ ಅಂಧ ಸಹೋದರರಾದ ಮಂಜಮ್ಮ ಹಾಗೂ ರತ್ನಮ್ಮ ಜೋಡಿಯಾಗಿ ಆಡುತ್ತಿದ್ದರು. ಕಡು ಬಡತನದಲ್ಲಿ ಈ ಸೋದರಿಯರು ದೇವಸ್ಥಾನದ ಮುಂದೆ ಹಾಡುಗಳನ್ನು ಹಾಡಿ ಹಣ ಸಂಗ್ರಹಿಸಿ ಬದುಕನ್ನು ನಡೆಸುತ್ತಿದ್ದರು. ರತ್ನಮ್ಮ ಹಾಗೂ ಮಂಜಮ್ಮ ಅವರು ಮಾರಮ್ಮ ದೇವಾಲಯದ ಮುಂದೆ ಹಾಡು ಹಾಡುತ್ತಿದ್ದನ್ನು ಯಾರೋ ವಿಡಿಯೋ ಮಾಡಿ ಅದನ್ನು ಫೇಸ್ಬುಕ್ನಲ್ಲಿ ವೈರಲ್ ಮಾಡಿದ್ದರು. ಅಲ್ಲದೆ ಸರಿಗಮಪ ಆಯೋಜಕರ ಮೊಬೈಲ್ ವಾಟ್ಸಪ್ ಮೂಲಕ ತಲುಪಿದ್ದ ಇವರಿಬ್ಬರ ಹಾಡು ನೋಡಿದ ಆಯೋಜಕರು ಇವರಿಬ್ಬರನ್ನು ಸರಿಗಮಪ ವೇದಿಕೆಗೆ ತರಲೇಬೇಕೆಂದು ಮನಸ್ಸು ಮಾಡಿ ಕರೆತಂದಿದ್ದರು. ವೇದಿಕೆ ಹತ್ತಿದ ಸಹೋದರಿಯರು ಆ ವಿಡಿಯೋ ಮಾಡಿದ ವ್ಯಕ್ತಿಯನ್ನು ಹೃದಯಪೂರ್ವಕವಾಗಿ ಧನ್ಯವಾದ ಕೂಡ ತಿಳಿಸಿದ್ದರು. ಸಂಗೀತ ಅಭ್ಯಾಸದ ಕಲಿತು ಕೌಟುಂಬಿಕವಾಗಿ ಆರ್ಥಿಕವಾಗಿ ಚೆನ್ನಾಗಿರುವ ಸ್ಪರ್ಧಿಗಳ ನಡುವೆ ಸಂಗೀತದ ಬಗ್ಗೆ ಹೆಚ್ಚು ಗೊತ್ತಿಲ್ಲದ ಹಾಗೂ ಆರ್ಥಿಕವಾಗಿ ತುಂಬಾನೇ ಕಷ್ಟದಲ್ಲಿರುವ ಹಾಗೂ ದೈಹಿಕವಾಗಿ ವಿಕಲಚೇತನರಾಗಿರುವ ರತ್ನಮ್ಮ ಹಾಗೂ ಮಂಜಮ್ಮ ಅವರ ಆಯ್ಕೆ ಅನೇಕರಿಗೆ ಖುಷಿ ಕೂಡ ಕೊಟ್ಟಿತ್ತು. ಅದಲ್ಲದೆ ಇವರ ಬಡತನ ಕಂಡು ನಟ ನವರಸ ನಾಯಕ ಜಗದೀಶ್ ಅವರು ಇವರಿಗೆ ಸಹಾಯ ಮಾಡಲು ಮುಂದಾಗ್ತಾರೆ. ಹೌದು, ಇವರಿಗೆ ಒಂದು ಮನೆಯನ್ನು ನಿರ್ಮಿಸಿ ಕೊಡ್ತಾರೆ. ಯಾಕಂದ್ರೆ ಇವರಿಗೆ ಮನೆ ಇಲ್ಲದ ಕಾರಣ ಇವರಿಗೋಸ್ಕರ ಒಂದು ಮನೆ ನಿರ್ಮಿಸಿ ಕೊಡ್ತಾರೆ. ಆ ಮನೆಗೆ ಹೆಸರು ಏನಂತ ಇಡ್ತಾರೆ ಅಂದ್ರೆ ಜಗ್ಗೇಶ್ ಪರಿಮಳ ನಿಲಯ ಅಂತ ಕೂಡ ಇಟ್ಟು ಓಪನ್ ಕೂಡ ಮಾಡ್ತಾರೆ. ಆ ಮನೆ ಓಪನಿಂಗ್ ಕೂಡ ಮಾಡ್ತಾರೆ. ಆದರೆ zee Kannada ಸರಿಗಮಪ ಕಾರ್ಯಕ್ರಮದ ಬಳಿಕ ಮತ್ತೆ ಮಧುಗಿರಿ ತಾಲೂಕಿನ ದೇವಸ್ಥಾನದ ಬಳಿ ಹಾಡು ಹೇಳುತ್ತಾ ಕುಳಿತಿದ್ರು ಇವರು. ಆದರೆ ಇತ್ತೀಚೆಗೆ ಮಂಜಮ್ಮನ ಆರೋಗ್ಯದಲ್ಲಿ ಏರುಪೇರು ಕಂಡಿದ್ದು ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿದರೂ ಸಹ ಯಾವುದೇ ಪ್ರಯೋಜನವಾಗಲಿಲ್ಲ. ಬಳಿಕ ಕೂಡಲೇ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ದುರದೃಷ್ಟವಶ ಚಿಕಿತ್ಸೆ ಫಲಿಸದೆ ಮಂಜಮ್ಮ ಅವರು ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದಿದ್ದಾರೆ. ಮಂಜಮ್ಮಳನ್ನು ಕಳೆದುಕೊಂಡ ಕುಟುಂಬಸ್ಥರು ಆಕ್ರಂದನ ಮುಗಿಲು ಮುಟ್ಟಿದೆ ಅಂತ ಹೇಳ್ಬೋದು. ಅದಲ್ಲದೆ ಮಂಜಮ್ಮ ಅವರ ನಿಧನದ ಬಗ್ಗೆ ಯಾವುದೇ ರೀತಿಯ ಜೀ ಕನ್ನಡದವರು ಒಂದು ಪೋಸ್ಟ್ ಕೂಡ ಹಾಕಿಲ್ಲ. ಈ ವಿಷಯದ ಬಗ್ಗೆ ಜನರು ತುಂಬಾನೇ ಬೇಸರ ವ್ಯಕ್ತಪಡಿಸಿದ್ದಾರೆ ವಾಹಿನಿ ಮೇಲೆ. ಹೌದು, ಪ್ರತಿ ಸಲವೂ ಇಂತಹ ಪ್ರತಿಭೆಗಳನ್ನು ಕರ್ಕೊಂಡು ಬಂದು ಭಾವಾತ್ಮಕವಾಗಿ ಪ್ರೇಕ್ಷಕರನ್ನು ಹಿಡಿದಿಡಲು ಆಯೋಜಕರ ತಂಡ ಮಾಡುವ ಪೂರ್ವ ಯೋಜನೆ ಇದು ಎಂದು ಆಪಾದನೆ ಕೂಡ ಮಾಡ್ತಾರೆ ವಾಹಿನಿ ಮೇಲೆ. ಹೌದು, ತುಂಬ ಜನ ಕಮೆಂಟ್ ಕೂಡ ಮಾಡ್ತಾರೆ, ಟಿ ಆರ್ ಪಿಗೋಸ್ಕರ ಈ ಥರ ಅಮಾಯಕರನ್ನ ಕರ್ಕೊಂಬಂದು ನಿಮ್ಮ ಟಿ ಆರ್ ಪಿ ಮುಗ್ದಟ್ಟಿಗೆ ಅವ್ರನ್ನ ಕೈ ಬಿಡೋದು ಎಷ್ಟರ ಮಟ್ಟಿಗೆ ಸರಿ, ನಿಮ್ಮ ಶೋ ಮುಗ್ದಟ್ಟಿಗೆ ಅವ್ರನ್ನ ಕೈ ಬಿಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕ್ವಶನ್ ಕೇಳ್ತಿದ್ದಾರೆ. ಅದಲ್ಲದೆ ಅವ್ರು ನಿಧನಗೊಂಡಿರೋದ್ ಬಗ್ಗೆ ಒಂದು ಪೋಸ್ಟ್ಗಳನ್ನು ಹಾಕಿಲ್ಲ ಮಂಜಮ್ಮ ಅವ್ರು ನಿಧನಗೊಂಡಿರೋದ್ ಬಗ್ಗೆ. ಇದ್ರ ಬಗ್ಗೆ ವಾಹಿನಿ ಎಲ್ಲೂ ಕೂಡ ಪೋಸ್ಟ್ ಮಾಡಿದ ಕಾರಣ ಜನರು ಆಕ್ರೋಶ ವ್ಯಕ್ತಪಡಿಸಿದ್ರು ಅಂತಲೇ ಹೇಳ್ಬೋದು. ಹೌದು, ಟಿ ಆರ್ ಪಿಗೋಸ್ಕರ ಅವ್ರನ್ನ ಉಪಯೋಗಿಸ್ಕೊಂಡು ಶೋ ಮುಗ್ದಟ್ಟಿಗೆ ಅವ್ರನ್ನ ಕೈ ಬಿಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕ್ವಶನ್ ಮಾರ್ಕ್ ಆಗಿದೆ ಅಂತಲೇ ಹೇಳ್ಬೋದು. ಅವ್ರು ನೀವು ನೋಡ್ಬೋದು, ಯಾವುದೇ ಯಾವುದೇ ರಿಯಾಲಿಟಿ ಶೋ ತೊಗೊಂಡ್ರೆ ಅವ್ರು ಎಷ್ಟು ಪಾಪ್ಯುಲರ್ ಆಗಿರ್ತಾರೆ. ಆ ಶೋ ಮುಗ್ದಟ್ಟಿಗೆ ಅವ್ರು ಎಲ್ಲೋಗಿದ್ದಾರೆ ಅಂತ ನಾವೇ ಹುಡುಕ್ಬೇಕು, ಅವ್ರು ಏನು ಮಾಡ್ತಾರೆ ಏನಿದೆ ಅಂತೇಳಿ. ಆ ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಎಂದು ಜನರು ಪ್ರಶ್ನೆ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಮಂಜಮ್ಮರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಬೇಡ್ಕೊಂತೀನಿ ನಾನು. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.